ಹ್ಞೂ, ನೀವಿಬ್ಬರೇ ಇರ್ತೀರಾ ಮನೆಯೊಳಗೆ? ಹ್ಞೂ ರೀ, ನಾವಿಬ್ಬರೇ ಇರ್ತೀವಿ. ಆಯ್ತು, ಮನೆ ಸಾಮಾನು ಏನು ತಂದೆ ಇಲ್ಲ, ನೀವಿಬ್ಬರೇ ಬಂದಿರಿ. ಹಾಲು ಉಕ್ಸಿ ಏನು ಇದನ್ನೇ ಮಾಡಲಿಲ್ಲ? ಹಾಲು ಉಕ್ಸಕ ಹಾಲಿನ ಪ್ಯಾಕೆಟ ತಂದಿಲ್ರಿ. ಇವತ್ತು ಒಂದು ಉಕ್ಕಿಸ್ಬಿಡ್ತೇನೆ ರೀ. ಇವತ್ತು ಇದು ಬಿದ್ದಿದ್ದ ಹಾಲೆಲ್ಲ ಇವತ್ತು ಹಾಲು ಉಕ್ಕಿಸಿ ಮುಂದೆ ಕೆಲಸ. ಅಂದ್ರೆ ಒಂದು ಸ್ವಲ್ಪ ಬ್ಯಾರೆ ತೊಂದರೆ ಆಗಿ ನಾವು ಮನೆ ಬಿಟ್ಟು ಹಂಗೆ ಹೊರಗೆ ಬಂದೇವ್ರಿ, ಹಂಗಾಗಿ ಸ್ಟವ್ ತಂದಿಲ್ಲ. ಹ್ಞೂ, ಮನೆ ಒಳಗೆ ಇರುವಂಥ ಸಾಮಾನು ಅದು ಯಾವುದೂ ಇಲ್ಲ. ಸರಿ, ನಿಮ್ಮ ಇಷ್ಟ, ಅದೇನೋ ಮಾಡ್ಕೊರಿ. ಮನೆ ಮಾತ್ರ ಸ್ವಚ್ಛ ಇಟ್ಕೋಬೇಕು, ಹೇಳಕತ್ತೀನಿ ನೋಡ್ರಿ. ಆಮೇಲೆ ಅಂಗಳ ಬಾಗ್ಲ ಕಸ ಹೊಡೆದು ನೀರು ಹಾಕ್ಬೇಕು ಚಂದಾಗಿ ದಿನಾನು, ಹಾಗೆಲ್ಲ ಬಿಟ್ಕೊಂಡು ಕುಂದ್ರಂಗಿಲ್ಲ. ಮತ್ತೆ ಆಮೇಲೆ ಇಲ್ಲಿ ಇರೋ ಈ ಮೂರು ಮನೆಗೆ ಒಂದೇ ಟಾಯ್ಲೆಟ್ ಇರೋದು ಏನ್ರಿ ಹೊರಗಡೆ. ಆ ಟಾಯ್ಲೆಟ್ ಮತ್ತು ಬಚ್ಚಲ ನಿಮ್ಮ ನಿಮ್ಮ ಮನೆ ಒಳಗೆ ಮಾಡ್ತೀವಿ, ಟಾಯ್ಲೆಟ್ ಮಾತ್ರ ಒಂದೇ ಇರೋದು. ಅದನ್ನು ಪ್ರತಿ ಮನೆಯವರು ವಾರಕ್ಕೆ 2 ದಿನಕ್ಕೆ ಒಂದೊಂದು ಸಲ ಅಂತೇಳಿ, ಒಂದು ಸಲ ಅವರು, ಒಂದು ಸಲ ಇವರು, ಒಂದು ಸಲ ನೀವು, ಈ ಥರ ತಿಕ್ ತೊಳಿಬೇಕು. ಅಲ್ಲ, ಬಚ್ಚಲ ಮಾಡಿಸಿರಿ, ಟಾಯ್ಲೆಟ್ ಇಲ್ರಿ ಇದಕ್ಕೆ? ವಾಸ್ತು ಪ್ರಕಾರ ಟಾಯ್ಲೆಟ್ ಇಲ್ಲಿ ಬರಂಗೆ ಇದ್ದಿದ್ದಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಮೂರು ಮನೆ ಸಿಂಗಲ್ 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 ಇವು ಹಾಕಿಸಿ ನಾವೇನು ಮಾಡಿದ್ವಿ, ಒಂದೇ ಟಾಯ್ಲೆಟ್ ಮಾಡಿಸ್ಬಿಟ್ವಿ. ಹೌದನ್ರಿ? ಹಾಂ, ಆಯ್ತು ರೀ, ಆಯ್ತು ರೀ, ತಿಕ್ತೇವೆ ತಗೋರಿ. 11 ತಿಂಗಳಿಗೆ ಒಂದ್ಸಲ ಬಾಡಿಗೆ ಏರಿಸ್ತೇನೆ ಏನ್ರಿ? ಎತ್ತಬೇಕತ್ ನೀರು ಏರ್ಸಂಗಿಲ್ಲ, ಮನೆಗೆ ಯಾರು ಗೆಸ್ಟ್ ಬರಂಗಿಲ್ಲ. ಇಬ್ರು ಇರ್ತೇನಂದಿರಿ, ಏನೋ ಒಂದ್ಸಲ ಏನಾದರೂ ಅಕಸ್ಮಾತ್ ಯಾರಾದರೂ ಬಂದು ಹೋಗ್ಬೋದು. ಎರಡೆರಡು ದಿನ ಮೂರು ಮೂರು ದಿನ ವಸ್ತಿ ಉಳ್ಕೊಂಡು ಕುಂದ್ರಂಗಿಲ್ಲ, ಈಗ ಹೇಳೇನ್ರಿ. ಹಾಂ ಹಾಂ, ಆಯ್ತು ರೀ ಅಕ್ಕಾರೆ. ಯಾರು ಬರ್ಬೇಕಾಗಿತ್ತು ರೀ ನಮ್ಮ ಮನೆಗಾರ? ಇದ್ದೊಬ್ಬ ಮಗಳ ಮದುವೆ ಮಾಡಿ ಕೊಟ್ಟೇವಿ, ಅದು ಗಂಡನ ಮನೆ ನೆಮ್ಮದಿಯಾಗದ್ರ ಪಾಡಿಗೆ ಐತ್ರಿ. ಮತ್ತೆ ಯಾರು ಬರ್ಬೇಕ್ರಿ ಇಲ್ಲಿಗೆ? ಹ್ಞೂ, ಯಾರಿಲ್ಲ ತಗೋರಿ. ಮದುವೆ ಆಗೈತಲ್ರಿ ನಿಮ್ಮ ಮಗ್ಗ? ಇಲ್ಲ ಇಲ್ರಿ, ಇನ್ನೂ ಮದುವೆ ಆಗಿಲ್ಲ, ಕನ್ಯೆ ಹುಡುಕ್ಬೇಕೀಗ. ಹಾಂ ಸರಿ ಆಯ್ತು. ಒಟ್ಟಿನಲ್ಲಿ ಈಗ ನಾವು ಮನೆಯೆಲ್ಲ ಪೇಂಟ್ ಮಾಡಿಸಿ ನಿಮಗೆ ಕೊಟ್ಟೇವಿ. ವಾಪಸ್ ನೀವು ಬಿಡುವ ಹೊತ್ನಾಗ ಮನೆಯೆಲ್ಲ ಪೇಂಟ್ ಮಾಡಿಸಿ ಕ್ಲೀನ್ ಮಾಡಿಸಿ ಕ್ಲೀನಾಗಿ ನಾವು ಮನೆ ಹೆಂಗೆ ಕೊಟ್ಟೇವೆ ಹಂಗೆ ವಾಪಸ್ ಕೊಡ್ಬೇಕು. ಡೋರು ಕಿಟಕಿ ಇವಾಗ ಗ್ಲಾಸ್ ಗೀಸ ಹಾಳು ಮಾಡಂಗಿಲ್ಲ. ಚಿಲ್ಕ ಎಲ್ಲ ಮತ್ತೆ ಏನಾರು ನಟ್ಟಿಗಿಟ್ಟು ಉಚ್ಚಿ ಹಾಳಾತಂದ್ರೆ ಅವನ್ನೆಲ್ಲ ನೀವೇ ಮಾಡಿಸ್ಕೋಬೇಕು. ಸಣ್ಣ ಪುಟ್ಟ ಪ್ಲಂಬರ್ ಕೆಲಸ ಏನೇ ಇದ್ರೂ ನೀವೇ ಮಾಡಿಸ್ಕೋಬೇಕು, ನಾವು ಮಾಡ್ಸಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಮನೆ ಈಗ ಆಲ್ರೆಡಿ ಎಲ್ಲ ಕ್ಲೀನ್ ಐತಿ. ಇನ್ನು ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಆದರೂ ನಿಮಗೆ ಸಂಬಂಧ. ಆಮೇಲೆ ಗೋಡ್ಯಾಗ ಎತ್ತಬೇಕತ್ ಮಳಿ ಹೊಡೆಯಂಗಿಲ್ಲ ಏನ್ರಿ? ಹಾಂ ಆಯ್ತು ರೀ, ಆಯ್ತು. ಇಲ್ಲ ಹೊಡೆಯಂಗಿಲ್ಲ ತೋರಿ, ಎಲ್ಲಿ ಹೊಡ್ಯಾಕ ಹೋಗೋಣ, ಹೊಡೆದೇನು ನಾವ ಜೋತ್ ಬಿಡ್ಬೇಕಾಗ್ತೀನಿ ಅಷ್ಟೆ. ಬಾಡಿಗೆ ಕೊಡಕ್ಕೆ ಮೇನ್ ಕಾಡ್ಸಂಗಿಲ್ಲ ಏನ್ರಿ? ಬಾಡಿಗೆ ಕರೆಕ್ಟ್ 1ನೇ ತಾರೀಕು ಆಗ್ತಿದ್ದಂಗೆ ಬಾಡಿಗೆ ಬಂದ್ಬಿಡ್ಬೇಕು. ಒಂದು ದಿನ ಲೇಟ್ ಆದರೂ ಮನೆ ಖಾಲಿ ಮಾಡ್ಬೇಕಾಕತಿ, ವಿಚಾರ ಮಾಡ್ರಿ. ಇಲ್ಲ ಇಲ್ಲ, ನೀವು ಮನೆ ಬಿಡ್ತೇನಂದ್ರು ಅಕಸ್ಮಾತ್ ನಾವು ನಿಮ್ಮನ್ನ ಮನೆ ಬಿಡಿಸ್ತೇವಂದ್ರು ಏನು ಬೇಕಾದ್ರೆ ಮುಂಚೆ ಹೇಳ್ತೀವಿ. ಹಾಂ ಆಯ್ತು ರೀ ಅಕ್ಕಾರ. ಸರಿ ಅಕ್ಕಾರ. ಏನು ಅದು ಯಾಕೆ ತಲೆ ಭಾಳ ಹೊಡ್ಯಾಕತ್ಬಿಟ್ಟೈತ್ರಿ ಇತ್ತಿತ್ತಾಗ. ಅದು ಮೇಲೆ ಒಂದು ಸ್ವಲ್ಪ ಯಾಕೆ ತಲೆನೂ ಚಿಟ್ಟನಾಕತೈತಿ. ಒಂದು ಚಹಾ ಕುಡಿಬೇಕಿತ್ತು. ಭಾಳ ತಾತು, ಭಾಳ ಒಂಥರ ಏನು ತಲೆ ಹಾಪದಂಗೆ ಆಗ್ಬಿಟ್ಟೈತಿ. ಅಷ್ಟೇನಾ? ಇಲ್ಲಿ ರೋಡ್ ಕೊನೆಗೆ ಲಾಸ್ಟಿಗೆ ಒಂದು ಚಾದ ಅಂಗಡಿ ಐತಿ ನೋಡ್ರಿ. ಹ್ಞೂ, ತೊಗೊಂಬಂದು ಕುಡೀರಿ. ಅಯ್ಯೋ, ಇದ್ರ ಹೆಣ ಎತ್ಲಿ, ರೋಡ್ ತುದಿಗೆ ಚಾದ ಅಂಗಡಿ ಐತಂತ ತೊಗೊಂಬಂದು ಕುಡಿಬೇಕಂತ. ಏನಕ್ಕಿನ ಪರ್ಮಿಷನ್ ನಾ ಕೇಳಿದೆ ನಾನು. ಹಡಿಬಿಟ್ಟು ಹಡಿಬಿಟ್ಟು ತಲೆ ನೋವು ಆತೈತೇನ್ರಿ, ಒಂದು ತಟ್ಟ ಚಹಾ ಕೊಡ್ತೇನಂತ ಹೇಳೋ ಕಿಮ್ಮತ್ತಾಗಿಲ್ಲಿಕ್ಕಿಗೆ. ಹಾಂ, ವಾಪಸ್ ನನಗೆ ಚಹಾ ತಂದು ಕೊಡ್ರಿ ಅಂತ. ಏನಕ್ಕೆ ಇನ್ನೇನು ರೊಕ್ಕ ಬೇಡಿಂಗೆ ನಾ ಏನು ತಂದು ಕುಡಿಬೇಕಂತ ತಂದು ಕುಡಿತಿದ್ದೆ. ಏನೋ ಮಾಡಿಕೊಡ್ತಾಳನ ಅಂತೇಳಿ ಅಂದ್ರೆ ಹಡಿಬಿಟ್ಟು ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಂಡೀಷನ್ ಆಗ್ತಾಳ ಏನು ತಾನ. ಹಾಂ, ಒಂದು ನಿಮಿಷ ಹೇಳೋದು ಮರ್ತೆ. ಮನೆ ಒಳಗೆ ಬೆಳ್ಳುಳ್ಳಿ ಕುಟ್ಟುದು, ಗ್ಯಾಸಿನ ಕಟ್ಟಿ ಮ್ಯಾಗ ಬೆಲ್ಲ ಜಜ್ಜುದು ಈ ಥರದ್ದೇನು ಮಾಡಂಗಿಲ್ಲ. ತಳಗ ನಾವೇ ಇರ್ತೇವೆ, ಸೌಂಡ್ ಭಾಳ ಆಗಬಾರ್ದಷ್ಟೇ.
ಅಯ್ಯೋ ದೇವ್ರೆ, ಬೆಳ್ಳುಳ್ಳಿ ಜಜ್ಲಾರ್ದ ಇಡೇ ಇಡೇ ಹಾಕ್ಲೇನು ಮತ್ತಂಗಾರ? ಇದು ಎಲ್ಲಿ ಅಡಿಬಿಟ್ಟು ಬಂದು ಕೊಡ್ತಾಯವ ನನಗತ್ತಾಗ. ಅಯ್ಯೋ, ಮನಿ ನೋಡಿದ್ರೆ ಕೋಳಿ ಗೂಡಾಗೈತಿ. ಅಯ್ಯ ಹಲಕಟ್ಟ ಬಾಡ್ಯಾ, ನೋಡ್ದೇನ ಹುಡ್ಕದ್ ಹುಡುಕಿ ಊರು ಬಾಡೆ. ಈ ಮನಿ ಯಾಕ್ಲ ಹುಡುಕಿದಿ? ಎಷ್ಟು ಚಂಬಕ್ ಚಲ್ಲೋ ಅದಾಳಕಿ. ಆ ಓನರ್ತಿ ಚಸ್ಮಾ ಗಿಸ್ಮಾ ಹಾಕೊಂಡು ನಾನು ಹೊಟ್ಟಿ ದಗದಗ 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 ಅಂತ ಉರಿತೈತಿ. ಆಕಿದ್ ನೋಡಿದ್ನಿ ಅಂದ್ರೆ ನಾನು ಊರು ಬಾಡ್ಯಾ, ನಾನು ಹಿಂಗ ಅಡ್ಡು ಇದು ಮೆರಿಬೇಕಿತ್ತು. ಆ ಈಕಿ ನೋಡಿದ್ರೆ ಅಡ್ಡು ಉರಿತಾಳ, ಈಕಿ ಕೈಯಾಗ ಸಿಕ್ಕೊಳ್ಳೋ ಬಾಳೆ ಆಗೈತಿ. ನೀ ಮಾಡೋದು ಮಾಡಿದಿ, ಅದೇನ ಅಂತಾರಲ್ಲ, ಕೈ ಕೊಟ್ಟು ಹಗ್ಗ ಕಟ್ಟಿಸ್ಕೊಂಡಲ್ಲ ಬಾರೆ ಬಾಡೆ, ಬೂಟ್ ಕೊಟ್ಟು ಚಪ್ಪಲಿ ಹೊಡ್ಸ್ಕೊಂಡಲ್ಲ.
ಏ ಹುಡ್ಕದ್ ಹುಡುಕಿದೆ ಅಂದ್ರೆ ಮನೆ ಸಿಗ್ಬೇಕಲ್ವೇ? ತಗ ಅಲ್ಲಿ ನೋಡಿದ್ರೆ ನೇತ್ರ ನಾವು ಹಿಂಗೆ ಮಾಡ್ತಾಳ ಹಂಗೆ ಮಾಡ್ತಾಳ, ಅಣ್ಣ ಸ್ವಲ್ಪ ಆದಷ್ಟು ಬೇಗ ಹುಡುಕು ಅಂತ ಆಕೆ ಅನ್ನಕತ್ತಾಳ. ಮತ್ತು ಅಲ್ಲಿ ಇರಕ್ಕೂ ಆಗ್ವಲ್ತು, ಸಿಕ್ಕಿದ ಮನಿ ಅಂತೇಳಿ ಹಿಡ್ದಿದ್ದೀಗ ಗೊತ್ತನ?
ಯಾ ಓನರು ಕೆಳಗ ಮ್ಯಾಗ ಇರುವಂತ ಮನಿ ಹಿಡಿಬಾರ್ದು. ಅವ್ಕರ್ದು ಗನ ಕಿರಿಕಿರಿ, ಅವ್ರ ಮಣ್ಣಾಗಿಟ್ಟು ಮರು ಮಾಡ್ಲಿ, ಅವ್ರಿಗೆ ಹೆಣ ಎತ್ಲಿ ಓನರ್ಗಳ್ದು. ಹಾಂ, ನೆಮ್ಮದಿ ಇಲ್ದಂಗೆ ಮಾಡ್ತಾವು. ಬೆಳ್ಳುಳ್ಳಿ ಜಜ್ಜತ್ಲೆ ಓಡಿ ಬರ್ತಾವು, ಗಾಡಿ ಕುಟ್ಟತ್ಲೆ ಓಡಿ ಬರ್ತಾವು, ಜೋರಾಗಿ ನಡೆದಾಡಿದ್ರು ಓಡಿ ಬರ್ತಾವು. ಅಂಗಳ ಯಾಕೆ ಕಸ ಹೊಡೆದಿಲ್ಲ, ಬಾಗಲ ಯಾಕೆ ನೀರು ಹಾಕಿಲ್ಲ, ಆ ಕರೆಂಟ್ ಎಷ್ಟೊತ್ತು ಹಚ್ಚಿರಿ, ನೀರು ಏರ್ಸಾಕತ್ತೀರಿ ಇಳ್ಸಾಕತ್ತೀರಿ ಅಂತೇಳಿ 20 ಸಲ ಬರ್ತಾವು ಹೆಣ ಎತ್ಲಿ. ಹಂಗಿದ್ರೆ ಮನಿ ಯಾಕೆ ಬಾಡಿಗೆ ಕೊಡ್ಬೇಕು? ಚಾವಿ ಹಾಕಿ ಬಚ್ಚೆ ಮಾಡಿ ಇಟ್ಕೋಬೇಕು. ಮತ್ತೆ ಮನ್ಯಾಗ ಇರೋಣ ಏನಾರ ನಾವೇನು ಕುಂತರ ಏನು ಅಲ್ಲಾಡೋದು ಬೇಡನ ಹೆಂಗ ನಾವು?
ಏನ್ ಮಾಡ್ಬೇಕವ, ನಾನು ಮನಿ ಓನರ್ ಇಲ್ಲದೆ ಹುಡುಕಿದೆ, ಸಿಗ್ಲಿಲ್ಲ. ಅದು ಮನಿ ಬಾಡಿಗೆನೇ ಸಿಗುವಲ್ವ.
ಅಯ್ಯೋ ದೇವರೇ ಅತ್ತಾಗ ಅಲ್ಲ, ಎಷ್ಟು ಕಂಡ್ರಿ ಸನ್ನಿಕಿವು, ಎಷ್ಟು ಕಂಡ್ರಿ ಸನ್ನಿಕಿವು. ಹಾಂ ಹೋಗಯ್ಯಪ್ಪ, ನಾನೆಂತ ಚಂದ ಮನಿ ಇತ್ತಲ್ಲ, ನಾಳೆ ನಾನು ಯಾರ್ಯಾರ ಬಾಡಿಗೆ ಕೊಡ್ಬೇಕು, ಇದೇ ರೀತಿ ಕಂಡ್ರಿಸನ್ ಹಾಕ್ಬೇಕಂತಿದ್ದೆ. ಅಂತ ಬಂಗಾರದಂಥ ಮನಿ ಒಳಗೆ ಇರೋ ಅದೃಷ್ಟ ನನಗಿಲ್ದಂಗೆ ಆತಲ್ಲ. ಅಲ್ಕಟ ಬಾಡೆ, ಕುಂದ್ರಾಕ ಒಂದು ಕುರ್ಚೆ ಇಲ್ಲ, ಮಕ್ಕೊಳಾಕ ಒಂದು ಏನು ಹಾಸಿಗಿಲ್ಲ. ನೋಡಿದಿನಿ ಹೆಂಗೆ ಕುಂತ ನೆಲದ ಮ್ಯಾಗ, ಎಲ್ಲ ನನ್ನ ಹಣೆ ಬರ. ಅದು ಅಲ್ದ ಮಾಡ್ಕೊಂಬಿಟ್ಟಿಯಪ್ಪ ದೌಳ್ಗಂಗವನ್ನ. ಏನ ಏನ ಇದು ಸೊಕ್ಕಕ್ಕಿಗೆ ನಿನ್ನ ಹೆಂಡತಿಗೆ ಆಗ ತಪ್ಪ ಹಾಕಿರ್ತಾವ. ಮನಿ ಬಿಟ್ಟೋಗು, ಮನಿ ಚಾವಿ ಕೊಟ್ಟೋಗು. ಅಬ್ಬಾ ಅಬ್ಬಾ ಅಬ್ಬಾ, ಅವ್ರ ಅಪ್ಪ ಕಟ್ಸ್ಯಾನ ಮನಿ ಅಂತೇಳಿ ಏನು ಉರಿತಾಳ ಯವ್ವ, ಏನು ಉರಿತಾಳ. ಹಾಳಾದ್ ನನ್ನ ಗಂಡ ಮಣ್ಣಾಲಿ ಒಂದು ಕಮ್ಮಂದ ಒಂದು ಮನಿನಾರ ಕಟ್ಟಿಸಿಟ್ಟು ಶಟದ್ ಹೋಗ್ಲಿಲ್ಲ ತಾಗ. ಏನು ಮಾಡ್ಬೇಕು ಹೇಳ, ಬಾಡಿಗೆ ಮನ್ಯಾಗ ಜೀವನ ಕಳಿದಾತು, ಇನ್ನಾರ ಸ್ವಂತ ಮನೆ ಆತಪ್ಪ ಸೊಸಿ ಕಾಲ್ಲೆ ಅಂತೇಳಿ ಅನ್ಕೊಂಡು ನಾ ಖುಷಿ ಖುಷಿಯಾಗಿ ಹೋಗಿದ್ರ ನೀ ಬಾಡೆ ಅದಿಯಲ್ಲ ನೀನು, ನೀನು ಊರು ಬಾಡೆ ಹೇಳ್ತೀನೋ ನೀನು, ನೀನು ನೀನು ಊರು ಹಾಟೆ ನೀನು ಹಗರದಿಯೇನ? ಹಾಂ, ಕಳತನ ಮಾಡಿ ಸಿಕ್ಕೊಂಡು ಸೀರೆ ಉಟ್ಕೊಂಡು ಹೊರಗೆ ಬಿದ್ದಿ. ಈಕಿ ಓನರ್ ಮಾತಾಡಕತ್ತಿದ್ ನೋಡಿದ್ರೆ ಕಿಕ್ಕಿ ಈಕಿ ಜುಟ್ಟ ಹಿಡಿದು ಬಡಿಬೇಕನ್ನಂಗೆ ನನಗೆ ಆಕತತಿ.
ಅಯ್ಯೋ ಮೆಲ್ಲಕ್ ಬೇ, ಕೆಳಗೆ ಕೇಳಿಸ್ತತಿ ಮಾತಾಡೋದು. ಆಮೇಲೆ ಸುಮ್ಮನೆ ಇರು, ಇದ್ದಿದ್ದನ್ನು ಎಲ್ಲ ಕಳ್ಕೊತೀನಿ ನೋಡಿ ಆತಾಗ. ಅದು ಜಗಳ ಮಾಡಿ ಹೊರಗೆ ಓಡಿಸ್ತಾರಷ್ಟೇ. ತಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ಈಗ ಬಂದಾರ ಹೇಳಿದ್ರ ಮುಗಿತಾ ಹೋದ್ರ ಅಷ್ಟೇ. ಅವ್ರು ಯಾಕೆ ದಿನ ದಿನ ಮ್ಯಾಲೆ ಬರ್ತಾರ?
ದಿನ ದಿನ ಬಂದಂದ್ರೆ ಇಲ್ಲೇ ಹಂದಿ ಹಂದಿ ಹೋಗಿತಾರಲ್ಲ ಮನೆ ಒಳಗೆ ಬರತ್ಲೆ ಹೊರಗೆ ಬಿಡ್ಲಾರ್ದಂಗ, ಹಂಗಿಲ್ಲೇ ತೆಗ್ದು ತೆಗೆದು ಹೋಗ್ದ ಬಿಡ್ತೇನೆ ಆಕಿನ.
ಅಲ್ಬೇ, ನಂಗೆ ಮದ್ವೆ ಮಾಡಿಲ್ಲ ಅಂತ ಯಾಕೆ ಹೇಳಿದಿ?
ಆ ಮದುವೆ ಮಾಡೇವಿ, ಸಸಿ ಬರ್ತಾಳ ಅಂತ ಹೇಳ್ತೇನೆ. ಬರ್ಲಾರ್ದಂಗಿರ್ಲಿ, ಆಮೇಲೆ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾಳ. ತಣ್ಣ ಕುಂದಿರ್ತೀನಿ ಏನಂತಿ? ಮಾಡೇ ಇಲ್ಲ ಅಂದ್ರೆ ಚಿಂತೆ ಬಿಡ್ತತ್ತಾಗ. ಅದು ಅಲ್ಲದೆ ಬೇಡ ಬೇಡ ಅಂತ ಬಿಟ್ಕೊಟ್ಟು ಹೋಗಾಳ ಬೆಂಡ್ಲಿ, ಏನು ಅಕ್ಕಿ ಜೊತೆಗೆ ಇರ್ತೀಯನ? ಸುಮ್ಮನಿರ, ಚಲೋದು ಯಾವ್ದಾರ ಒಂದು ರೊಕ್ಕದ ಕಳ ಕುಳ ಹುಡುಕಿ ಮದುವೆ ಮಾಡ್ತಾನಲ್ಲ, ಬಂಗಾರದಂಥದ್ದು ಯಾವ್ದಾರ ಬೇರೆ ಸೊಸಿ ನಾ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋದು ಹೌದಿಲ್ಲ? ರೊಕ್ಕಕ್ಕೆ ರೊಕ್ಕನ ಆತ, ನಾ ಹೇಳ್ದಂಗೂ ಕೇಳ್ಕೊಂಡ್ ಬಿದ್ದಿರ್ತೈತಿ, ಮನಿಗೆ ಮನಿನೂ ಆತ, ಏನಂತಿ?
ಏ ಸುಮ್ಮನಿರವ, ಒಂದು ಮಾಡ್ಕೊಂಡೆ ಸಾಕಾಗಿತ್ತು ತಗ ಇನ್ನೊಂದಂತ.
ಅವ್ವ ಯಾಕೋ ಈಗ ಅನಿಸ್ತಾ ಐತಿ ತಪ್ಪು ಮಾಡಿದ್ನೇನ ಅಂತೇಳಿ.
ಈಗ ಅನ್ಕೊಂಡು ಏನು ಇದು ಈಗ ತಪ್ಪು ಮಾಡಿದ್ ನಾನು ಅಂತ ಮೊದ್ಲ ಯೋಚನೆ ಮಾಡ್ಬೇಕಿತ್ತು ಅದನ್ನೆಲ್ಲ. ಈಗ ಆತ ಮನೆ ಒಳಗೆ ಒಂದು ಕಮ್ಮಂದೊಂದು ಕುಂದ್ರಾಕ ಕುರ್ಚಿ ಇಲ್ಲ, ಏನು ತಿಂದನೆ ಅಂದ್ರೆ ಒಂದು ಕಾಳು ಅಕ್ಕಿ ಕಾಳು ಇಲ್ಲ, ಏನು ಮಾಡ್ಬೇಕಂತ ಮಾಡಿ, ಎರಡು ಬಾಂಡೆ ಇಲ್ಲ ಏನಿಲ್ಲ, ಹೋಗ್ಯಾರ ಬರೋ ನಾನು ಒಟ್ಟು ಪ್ಯಾಟಿಗೆ ತಂದರ ತರ ನಾನು.
ಹ್ಞೂ ಬೇ ಬಾ, ಬೇಕಾದ್ರೆ ಅಲ್ಲಿ ತೊಗೊಂಬರೋಣಂತ. ಒಂದು ಚಾ ಡಬ್ರಿ, ಒಂದು ಅನ್ನಕ್ಕೆ ಅದ ಕುಕ್ಕರ್, ಒಂದು ಸಾರಿನ ಡಬ್ರಿ, ಒಂದು ಎರಡು ಚಮಚೆ, ಮೂರು ಚಮಚೆ, ಒಂದೆರಡು ಗಂಗಾಳ ಇಷ್ಟು ತೊಗೊಂಡು ಬರೋಣಂತ. ಹಂಗೆ ಇದು ಏನದು ಕುಂದ್ರಾಕ ಒಂದೆರಡು ಕುರ್ಚಿ ಹಾಕತ್ತೇನು ನೋಡೋಣ. ಇಲ್ಲಾಂದ್ರೆ ಅವ ರೊಕ್ಕದ್ದು ಶಾರ್ಟೇಜ್ ಐತಿ ಏನು, ಇನ್ನೂ ನನಗೂ ಕೆಲಸ ಬೇರೆ ಸಿಕ್ಕಿಲ್ಲ. ಕೆಲಸ ಸಿಗೋ ಮಟ್ಟ ಕೈಯನ್ ರೊಕ್ಕ ಕಾಯ್ಕೋಬೇಕು ನಾವು ಏನು. ಅದಕ್ಕೆ ನಾ ಹೇಳೋದಾದ್ರೆ ಒಂದು ಇದು ಚಾಪಿ ಚಾಪಿ ತೊಗೊಂಬರೋಣ ಬೇಕಾರೆ ಒಂದು ಸಾಕು. ಒಂದು ದಿಂಬು ಸಿಗ್ತಾವು 100 ರೂಪಾಯಿಗೆ ಒಂದು, ಒಂದೆರಡು ದಿಂಬು, ಒಂದೆರಡು ಹೊಚ್ಗಳು, ಒಂದೆರಡು ಚಾಪಿ ಸಾಕು. ಕುಂದ್ರದೇನ ನೆಲದ ಮ್ಯಾಗ ಕುಂದ್ರಬೋದು, ಉಳ್ದಿದ್ದೆಲ್ಲ.
ನೋಡು, ಮನ್ಯಾಗಿರೋ ಎಲ್ಲ ಸಾಮಾನು ಮಾರಿ ರೊಕ್ಕ ಇಟ್ಕೊಂಡೆ ಖರ್ಚಿಗೆ ಆತ್ ಬಿಡು. ಆ ಮನ್ಯಾಗ ಅಷ್ಟು ಚಲೋ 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 ಸಾಮಾನು ಅದಾವಲ್ಲ ಅಂತೇಳಿ ಈ ಉಲ್ಟಾ ಸಾಮಾನು ಮಾರಿ ರೊಕ್ಕ ತೊಗೊಂಡು ಮತ್ತೆ ಸಾಮಾನು ತರೋದಾಗತ್ತ ನನ್ನ ಹಣೆ ಬರಕತ್ತಾಗ. ಏನು ಮಾಡ್ತಿ? ಆ ಬಂಗಾರದಂತ ಸೊಸಿ ಅಂತ ನಾ ಅನ್ಕೊಂಡ್ರೆ ಊರು ಬೆಂಡ್ಲಿ ಅದೇನ ಅಂತಾರಲ್ಲ, ಒಳ್ಳೆ ಒಳ್ಳೆ ಅಂದ್ರೆ ಒಳಕಲ್ನಾಗ ಹುಚ್ಚಿ ಹೋದ್ರಂತ ಹಂಗಾಗೈತೆ ನನ್ನ ಬಾಳೆ. ಊರು ಬಿಡಾಡಿ ಅವು ಆಕಿ ಮಾತಿಗೆ ಅವರಪ್ಪ ಅವ್ರ ತಮ್ಮ ಅವ್ರವು ಎಲ್ಲರೂ ಹ್ಞೂ ಅಂದ್ಬಿಟ್ರಲ್ಲ. ಏನಪ್ಪ ನಾವಾದ್ರೂ ಗಂಡುಗಳು ಬಿಟ್ಟೇವ, ಬೇಕಾದ ಮಾಡಲಿ. ಹೆಂಗ ಏನಪ್ಪ ಈಗಿನ ಕಾಲದ ಹುಡುಗಿಯಾರು ಹೂವು ಚುಟ್ನ ಕಡ್ದು ಬಿಟ್ಲೆ ಬಿಟ್ಟು ನಿನ್ನ ಸಂಘ ಅಂತಾವು.
ಇವ ಆಗಿದ್ದ ಎಷ್ಟ್ ಸಲ ಮಾತಾಡ್ತಿ ಬಾಬೆ ಹೋಗುನ.
ಹ್ಞೂ ನಡಿ. ಆ ಓನರ್ತಿ ಏನು ಚಾವಿ ಇಟ್ಟು ಗೆಳ ಆಕಿ ಹೆಣ ಎತ್ಲಿ ಏನು ಚಾವಿ ತೊಗೊಂಡ ಹೋದ್ಲ ನೋಡು. ಓಹೋ ಬಾರ ಅಮಾಸಿ. ಅಮಾಸಿ ನಿನ್ನ ಹೆಸರು ಬದ್ಲಿ ಮಾಡ್ಬೇಕಲ್ಲ, ಇನ್ ಮ್ಯಾಗ ಹುಣಿವೆ ಅಂತ ಇಟ್ಬಿಡಂತಡ್ಲ.
ಯಾಕೆ ಬೇ ಅಮಾಸಿ ಹುಣಿವಿ ಗ್ರಾಣ ಅಂತಂದು ಇಟ್ಬಿಡು.
ಏ ಹಂಗಲ್ಲ, ಏನ್ ತಿಲ್ದಾಗ ನಿನ್ನ ಮಸಡಿ ಅಮಾಸಿ ಇದ್ದಂಗ ಇತ್ತು ಕರ್ರಗ. ಈಗ ಏಂತಿ ಬಂದಾಳ ಬಂದಾಳ ಮೀರಿ ಮೀರಿ ಮಿಂಚಾಕತ್ತಿ ಅಲ್ಲಿ ಕಟ್ಬಾಡೆ. ಏನ್ ಹೆಂತಿದ ಆರೈಕೆ ಜೋರಾಗೈತ್ ಕಾಂತತಿ.
ಹ್ಞೂ ಮತ್ತ ಅದು ಬಿಡ. ಯಾಕ ಮಾವ?
ನಿಮ್ಮ ಮಾವ ಇಲ್ಲಿ ಅಂಗಡಿಗೆ ಹೋಗ್ಯಾರ, ಬರ್ತಾರೆ ಈಗ. ಹಾಲು ನಮ್ಮ ದನ ಗಬ್ಬಾಗೈತಪ್ಪ, ಅದಕ್ಕೆ ಹಾಲು ಹಿಂಡಕತ್ತಿಲ್ಲ ಈಗ. ಅದಕ್ಕೆ ಒಂದು ಪ್ಯಾಕೆಟ್ ಹಾಲು ತರಕ್ ಕಳ್ಸಿದ್ದೆ.
ಹೌದನ, ಆಗ್ಲಿ ಹಂಗಾರ. ಅಂದಂಗ ಮಾವನಂತೆಲ್ಲ ಒಂಚೂರು ಮಾತಾಡೋದಿತ್ತ, ಅದಕ್ಕೆ ಬಂದೆ. ಅಲ್ಲ ಅಂದಂಗ ಗಿರ್ಜಕ್ಕಾರ್ದ ಏನಾರ ಸುದ್ದಿ ಗೊತ್ತಾತ? ಏನಾರ ಹೇಳಿದ್ರ?
ಏನನ್ಪ ಆಕಿನೂ ಬಂದೇ ಇಲ್ಲ ಈ ಕಡೆ. ಮತ್ತು ನಾನು ಎಲ್ಲಿ ಕೆಲಸದಾಗ ನಂದ ರಗಡಾಗಿರ್ತೈತಿ ಅಂತ ಕುಂದ್ರಾಕ್ ಪುರ್ಸತ್ತಿಲ್ದಂಗ ನಾನು ಆಕಿ ಮನೆ ಕಡೆ ಹಾದಿಲ್ಲಪ್ಪ. ಏನ ಸುದ್ದಿ ಗೊತ್ತಿಲ್ಲ ಬಿಡು ನನಗೆ.
ಏನ ಅಮಾಸಿ ಇಲ್ಲಿ ಬಂದ್ಬಿಟ್ಟಿ? ಅಲ್ಲ ಮಾವ, ಹಾಲು ತರಕ್ ಹೋಗಿ ಅಂತಂದ್ಲ ಅಕ್ಕ. ನಾ ಹಂಗಾರ ಮಸ್ತಾಗಿ ಚಾ ಮಾಡಿಸ್ಕೊಂಡು ಕುಡಿದ್ರಾತಂತ ವಿಚಾರ ಮಾಡೀನಿ, ಏನ್ ಆಗ ಬಂದಿಲ್ಲ? ಹಾಲ ಇಲ್ಲ ಅಂತವಪ್ಪ ಅವನ ಅಂಗಡ್ಯಾಗ ಇವತ್ತು ಹಾಲು ಬಂದು ಕೊಟ್ಟೇ ಇಲ್ಲ ಅಂತ ಇನ್ನೂ ಇಷ್ಟೊತ್ತಾದ್ರು. ಅದ್ರಾಗ ಈ ಪಾಕಿಟ್ ಹಾಲು ಬಗೆಹರಿಯೋದಿಲ್ಲ ನಮ್ಗೆ. ಈ ಆಕಳಲ್ಲಿ ಚಾ ಕುಡ್ದು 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 ಪಾಕಿಟ್ ಹಾಲು ನಮೂನಿ ನಾರ್ತವನ ಅನಿಸ್ತದ ನನಗೆ. ಏನಪ್ಪ ನಮ್ಗೆ ಸೇರ್ಕೆ ಬರೋದಿಲ್ಲಪ್ಪ. ಹಂಗಂದ್ರೆ ಹೆಂಗ್ ಮಾವ? ಅವಕ್ಕೇನಾಗಿರ್ತದ, ಅವು ಚಲೋನ ಇರ್ತಾವ. ಶುಭ ಮಾಲ್ ಅದು ಚಲೋನ ಬರ್ತಾವ, ಅದ್ಲ್ಯಾಕ ಹೋಲ್ ಬಿಡು. ಅಲ್ಲ ಎಲ್ಲಾರು ಮನೆಗೆ ದನ ಕಟ್ಕೊಂಡಿರಕತ್ತೆ, ಈಗ ನಮ್ಮಂತರೆಲ್ಲ ಪಾಕಿಟ್ ಹಾಲ ಮತ್ತೆ. ಅಂದಂಗ ಮಾವ, ಜಗದ್ ಇವತ್ತು ಎಲ್ಲ ಮಾತುಕತೆ ಮುಗ್ದಿತ್ತಲ್ಲ, ಸಂಚಗಾರನು ಕೊಟ್ಟು ಬಂದೈತಿ. ಮತ್ತು ಖರೀದಿ ಹಾಕೊಳ್ಳೋದು ಎಂದ ಏನು ಚಲೋ ದಿನ ನೋಡಿದ್ವಿ. ನಾನು ಅದಾದ್ರೆ ಸೋಮವಾರ ದಿನ ಖರೀದಿ ಹಾಕೊಂಬಿಡೋಣ ಮಾವ.
ಆಗ್ಲಿಲ್ಲ, ಸೋಮವಾರ ಹಾಕೊಂಬಿಡ್ರಿ ಖರೀದಿ. ಮತ್ ಮಾತುಕತೆ ಮುಗ್ದೈತಿ. 3.5 ಲಕ್ಷಕ್ಕೆ ಸಿಕ್ಕ ಜಾಗ ಚಲೋ ಐತಿ. ಖರೀದಿ ಹಾಕೊಂಡು ಹಂಗಾರ ಕಟ್ಟಕ್ ಚಾಲೂನ ಮಾಡ್ಬಿಡ್ತೀಯ ಹೆಂಗ? ಮನಿ ಕಟ್ಸಕ ಚಾಲು ಮಾಡೇ ಬಿಡ್ಬೇಕು ಮಾವ. ಆದ್ರ ಒಂದ್ ಸ್ವಲ್ಪ ಕೈಯಾಗ ರೊಕ್ಕ ಆಗ್ಬೇಕು ಮಾವ. ಜಾಗ ತೊಗೊಂಡ್ ಬಿಡ್ತೇನಿ. ಬಿಟ್ಟು ಈಗ ಲೋನು ಪಾನು ಮಾಡ್ಸಕ ಅವು ಏನೇನೋ ಭಾಳ ಕೇಳ್ತಾರಪ್ಪ ಅವು ಎಂತೆಂಥವ. ನಮ್ಗೆ ಅವೆಲ್ಲ ಗೊತ್ತೂ ಇಲ್ಲ, ನನ್ನ ಕಡೆ ಅವು ಇಲ್ಲೂ ಇಲ್ಲ. ಅದಕ್ಕೆ ಲೋನ್ ಗೀನ್ ಮಾಡ್ಸಕ್ಕಾಗಲ್ಲ. ಕೈಗಡನ ದುಡ್ಡು ದುಡ್ಡು ರೊಕ್ಕ ಜೋಡಿಸ್ಕೊಂಡು ಇನ್ನು ಮನಿ ಕಟ್ಕೋಬೇಕಾತಷ್ಟೆ. ಹಂಗೆ ಮಾಡ್ಲೆ, ಹಂಗೆ ಮಾಡಿ ಜಾಗ ತಗೋ. ಒಂದ್ 6 ತಿಂಗಳು ಚಂದ ರೊಕ್ಕ ದುಡ್ಡು ಜೋಡಿಸ್ಕೊ. ಆಮ್ಯಾಗ ಬೇಕಾದ್ರೆ ಮನಿ ಕಟ್ಕೊಳ್ಳುವಂತೆ ಆತಾ. ಹಾಂ, ಆಯ್ತು ಮಾವ, ನೀ ಹೆಂಗೆ ಹೇಳ್ತಿ ಹಂಗೆ ಆಗ್ಲಿ ಹಂಗಾರ. ಹಂಗಾರೆ ನಾಳೆ ನಾಳೆ ಒಂಚೂರು ಬಾ ಮಾವ ಬೆಳಿಗ್ಗೆ. ಏನ ನಾ ಒಬ್ನಾಕನ್ ಮತ್ತಲ್ಲೇ. ಆಯ್ತು ತಗೋರಪ್ಪ, ಬರ್ತೇನೆ. ನಾ ಬರ್ಲೆ ಮಾವ ಹಂಗಾರೆ. ಹೊತ್ತಪ್ಪ, ನಂದು ಕೆಲಸ ಲೇಟ್ ಆಕತಿ. ಅಯ್ಯೋ, ಇವತ್ತಲ್ಲಿ ಕಾಲೇಜ್ ಕಡೆ ಅದೇನೋ ಫಂಕ್ಷನ್ ಇಟ್ಕೊಂಡಾರ ಹುಡುಗಿಯಾರ. ಅಯ್ಯೋ, ಸ್ವಲ್ಪ ದೌಡ್ ಹೋದ್ನಿ ಅಂದ್ರೆ ಒಟ್ಟು ವ್ಯಾಪಾರ ಜಾಸ್ತಿ ಆಕತ್ತ. ಅದಕ್ಕೆ ಬರ್ತೇನೆ ಮಾವ, ಬರ್ತೇನೆ ಯಾಕ ಬರ್ತೇನೆ.
ಚಾನಾರ ಕೊಡ್ಬೇಕನ್ನಪ್ಪ, ಕರೆ ಚಾ. ಹಾಲು ತಂದಿಲ್ಲ ನಿಮ್ಮ ಮಾವ.
ಏ, ಕರೆ ಚಾ ಗೆರೆ ಚಾ ನಡಿತೈತಿ ನನಗಕ್ಕ. ಆದ್ರೆ ಇವತ್ತು ನಂಗೆ ಕುಡ್ಕೊಂತ ಇಲ್ಲ, ಟೈಮ್ ಇಲ್ಲ ಅದಕ್ಕೆ.
ಆದ್ರೂ ಏನನ್ರಿ, ನಮ್ಮ ಅಮ್ಮಾಸಿ ನಸೀಬನ ತೆರ್ದತ್ ನೋಡ್ರಿ. ಹಾ, ರಟ್ಟಿ ಮ್ಯಾಗ ದುಡಿದು ಬರೇ ಕೈ ಕಾಲು ತಗೊಂಡು ಊರಿಗೆ ಬಂದಾವ. ಎಲ್ಲಿಂತ್ರ ಪಾಪ ತಂದೆ ತಾಯಿ ಇಲ್ಲದ ಹುಡುಗ. ಈಗ ನೋಡಿದ್ರ ರೊಕ್ಕ ಜೋಡಿಸ್ಕೊಂಡು ಜಗ ತಗೊಂತ ನೋಡು. ಆದ್ರೂ ಏನನ್ರಿ, ಹೇಂತಿ ಶಾಣೆ ಐತಿ, ಹೇಂತಿ ಶಾಣೆ ಐತಿ, ರೊಕ್ಕಕ್ಕೆ ರೊಕ್ಕ ಜೋಡಿಸಿಡ್ತೈತಿ. ಏನ ತಪ್ಪು ಒಪ್ಪು ತಿಳಿತೈತಿ ಪಾಪ. ನೋಡಿ ಹೆಂಗ ಗಂಡ ಹೆಂಡತಿ ಕೂಡಿ ಬಾಳೆ ಮಾಡಾಕತ್ತಾರ. ಏನ shantakka, ಎಲ್ಲಾರು ಮಾತಾಡ್ಕೊಂಡು ನಿಂತು ಬಿಟ್ರಲ್ಲ? ಅಯ್ಯೋ ಗಿರ್ಜಿ, 100 ವರ್ಷ ಸಾಯಿಸ್ಲಿ. ಇನ್ನಿದಾಗ ಅಮಾಸಿ ನಿನ್ನ ಕೇಳಿ ಹೋದ್ ನೋಡು. ನೀನ ಬಂದಿ. ಏನಂತ shantakka, ರೊಕ್ಕ ಎಲ್ಲಿ ಕೈಗೆ ಹತ್ವಲ್ವ? ಏನಾರ ಮಾಡ್ಲವ ನಾನಾರ?
ಗಿರ್ಜಕ್ಕರ, ನಾ ಹೇಳೋದಾದ್ರ ನೀವು ಈ ಅಂಗಡಿ ಮಾಡಿ ಅಂತ ಏನು ವ್ಯಾಪಾರ ಏನು ಭಾಳ ಆಗಲ್ರಿ. ಏನ್ರಿ, ಸುಮ್ಮನೆ ಈಗ ನೋಡ್ರಿ, ಅದು ಬರೋದು ಚಿಲ್ಲರ್ ಕಾಸು. ಅದು ಕಿರಾಣಿ ಅಂಗಡಿ ಒಳಗೆ ಅಂತ ಏನು ಉತ್ಪನ್ನ ಭಾಳ ಇಲ್ಲ ಅಂತೇನ.
ಮತ್ತೆ ಬ್ಯಾರೆ ಏನ್ ಮಾಡೋದ್ರಿ ಗೌಡ್ರ?
ಬ್ಯಾರೆ ಒಂಚೂರು ವಿಚಾರ ಮಾಡು ಅಂತಳ್ರಿ. ನಾನು ಅಮಾಸಿ ಮುಂದಂದ್ರೆ ಅವ್ನಿಗೆ ಎಲ್ಲಿ ಬೇಜಾರಾಕೈತೆ ಅಂತೇಳಿ ಏನು ಅಂದಿಲ್ಲ. ನನಗೆ ಆಮೇಲೆ ಶಾಂತ ಹೇಳಿದ್ಲು ಹಿಂಗ ಅಂತೇಳಿ. ಅದಕ್ಕೆ ಈ ಕಿರಾಣಿ ಅಂಗಡಿ ಒಳಗೆ ಭಾಳ ದೊಡ್ಡ ಲಾಭ ಏನು ಇರಂಗಿಲ್ರಿ. 100 ರೂಪಾಯಿಗೆ ಒಂದು 20 ರೂಪಾಯಿ ಲಾಭ ಇತ್ತಂದ್ರೆ ಅಷ್ಟೇ ಗೊತ್ತನ್ರಿ. ನಿಮ್ಗೆ ಈಗಿರೋ ಪರಿಸ್ಥಿತಿಗೆ ದೊಡ್ಡ ಲಾಭ ಆಗುವಂಥದ್ದು ಯಾವ್ದಾರ ಕೆಲಸ ಮಾಡ್ಬೇಕು. ಅದನ್ನ ಮಾಡುವಂತ್ರಿ, ಸ್ವಲ್ಪ ತಡ್ರಿ.
ಅಯ್ಯೋ ಗೌಡ್ರೆ, ದೊಡ್ಡ ಲಾಭ ಆಗುವಂತ ಕೆಲಸ ಮಾಡುವಂತ್ರಿ ಅಂತ ನೀವಂತೀರಿ. ರೊಕ್ಕ ಅದಕ್ಕೆ ದೊಡ್ಡ ಪ್ರಮಾಣದಾಗ ಬೇಕಲ್ರಿ. ಅದು ದೊಡ್ಡ ಪ್ರಮಾಣದಾಗ ಬಂಡವಾಳ ಹಾಕಿದಾಗ ದೊಡ್ಡ ಪ್ರಮಾಣದಾಗ ಲಾಭ ಆಗಕ್ಕೆ ನಿಂದಿರ್ತೈತಿ. ಅಲ್ಲೇ ಗಿರ್ಜಿ, ಚಲೋ ಆಕಿತ್ತು ಬಿಡ. ಕಿರಾಣಿ ಅಂಗಡಿ ಹಾಕಿದ್ದೆ ಅಂದ್ರೆ ನಮ್ಮ ಮನೆಗೆ ಬೇಕಾದ ಸಂತಿ ಎಲ್ಲ ತಿಂಗಳ ಪೂರ್ತಿ ಕೊಟ್ಬಿಡು, ತಿಂಗಳಕ್ಕೊಮ್ಮೆ ರೊಕ್ಕ ಇಸ್ಕೊಂಬಿಡು. ಅಯ್ಯೋ ಗೌಡ್ರೆ, ಇನ್ನೂ ಚಾಲೂನೇ ಮಾಡಿಲ್ಲ, ಆಗಲೇ ಉಗಾದಿ ಉದ್ರಿ ಕೊಡೋಣಕತ್ತಾರಲ್ರಿ ಇವ್ರು. ಹಾ, ಏ ಹಿಂಗ್ ಉದ್ರಿ ಗಿರಾಕಿ ಬಂದ್ರೆ ಹೆಂಗ್ರಿ ಗೌಡ್ರ ನಮ್ಮ ಬಾಳೆ?
ಅದಕ್ಕೆ ರೀ ಗಿರ್ಜಕರ ಹೇಳಿದ್ದು, ಇದ್ರೊಳಗೆ ಅಷ್ಟೇನು ನಿಮಗೆ ಲಾಭ ಆಗಿ ಚಲೋ ಆಗಿ ರೊಕ್ಕ ಕೈಗೆ ಈಡಾಗಿ ಕೂಡಲ್ಲ. ನಾ ಹೇಳೋದಾದ್ರೆ ಯಾಕೆ ಮಲ್ಲೇಶಿ ಒಂದು ಬೇರೆ ದಂಧೆ ಮಾಡಬಾರ್ದು? ಸ್ವಲ್ಪ ತಡ್ರಿ. ಈಗ ಚಟ್ಪಟ್ ಅಂತ ಇದನ್ನ ಮಾಡು, ಅದನ್ನ ಮಾಡಿ, ಇದನ್ನ ಮಾಡು, ಅದನ್ನ ಮಾಡು ಅಂತ ಹೇಳೋ ಬದ್ಲಿ ಸ್ವಲ್ಪ ವಿಚಾರ ಮಾಡಕ್ಕೆ ಟೈಮ್ ಕೊಡ್ರಿ, ನೋಡೋಣ.
ಆಯ್ತು ರೀ ಗೌಡ್ರ, ಕುಡಿದಂತ್ರು ಬಿಟ್ಟಾರ, ಅದೊಂದು ಸಮಾಧಾನ ಆಗೈತಿ. ಆಗುದೆಲ್ಲ ಒಳ್ಳೇದಕ್ಕಂತಾರಲ್ಲ, ಅದೇನು ಸುಳ್ಳಲ್ರಿ ಗೌಡ್ರ. ಅವ ಕಳ್ತನ ಮಾಡ್ಸೋದು ಒಂದು ಮಾಡಿಸ್ಲಿಲ್ಲ ಅಂದಿದ್ರೆ ನಮ್ಗೆ ನೋಡ್ರಿ, ನನ್ನ ಗಂಡ ಕುಡಿದು ಬಿಡ್ತಿದ್ದಿಲ್ಲ, ಅದು ಕುಡಿಯೋದು ಬಗ್ಗಿನೂ ಅರಿತಿದ್ದಿಲ್ಲ. ಬಿಟ್ಟು ನಾನು ನಿನ್ ಗಂಡ ಕುಡಿಯೋದು ಆತಾಳ ಹಂಗಾರೆ, ಚಲೋ ಆತಲ್ಲ.